ನಮಸ್ತೆ, ಕೃತಿ ಜ್ಞಾನ ಚಾನಲ್ಗೆ ಸ್ವಾಗತ. ಐದನೇ ತರಗತಿಯ ಗಣಿತ ವಿಷಯದ ವಾರ್ಷಿಕ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ವಿಷಯ ಗಣಿತ, ಅಂಕಗಳು ನಲವತ್ತು, ಸಮಯ ಎರಡು ಗಂಟೆ. ಮುಖ್ಯ ಪ್ರಶ್ನೆ ಒಂದು, ಒಂದರಿಂದ ಹನ್ನೆರಡರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಮೊದಲೇ ಪ್ರಶ್ನೆಯನ್ನು ನೋಡೋಣ. ಒಂದು ಮತ್ತು ಯಾವುದಾದರೊಂದು ಸಂಖ್ಯೆಯ ಗುಣಲಬ್ಧವು ಯಾವಾಗಲೂ ಡ್ಯಾಶ್ ಆಗಿರುತ್ತದೆ. ನಾಲ್ಕು ಆಯ್ಕೆಗಳನ್ನು ಕೊಟ್ಟಾರವರು. ಮೊದಲೇದ್ದು ಆಯ್ಕೆ ಒಂದು ಎ ಒಂದು, ಬಿ ಅದೇ ಸಂಖ್ಯೆ, ಸಿ ಹತ್ತು, ಡಿ ಸೊನ್ನೆ. ಒಂದು ಮತ್ತು ಯಾವುದಾದರೂ ಒಂದು ಸಂಖ್ಯೆ. ಈಗ ಒಂದು ಇದೆಯಲ್ಲ, ಈ ಒಂದಕ್ಕೆ ಬೇಕಾದ ನೀವು ಸಂಖ್ಯೆಯನ್ನು ತಗೋರಿ, ಹತ್ತು ತಗೋರಿ, ಹೌದಾ? ಅದ್ರ ಗುಣಲಬ್ಧ ಏನಾಗಿರ್ತೈತಪ್ಪ ಅಂತಂದ್ರೆ ಹತ್ತನೇ ಆಗಿರ್ತೈತಿ. ಯಾವ ಸಂಖ್ಯೆ ತೊಗೊಂಡಿರ್ತಿಲ್ಲ ಅದ್ರ ಗುಣಲಬ್ಧ ಉತ್ತರ ಏನು ಬರ್ತೈತಿ ನಿಮ್ಗೆ? ಅದೇ ಸಂಖ್ಯೆನೇ ಬರ್ತೈತಿ. ಒಂದು ತಗೋರಿ, ಆಮೇಲೆ ಬೇಕಾದ ಹನ್ನೆರಡು ತಗೋರಿ, ಒಂದು ಹನ್ನೆರಡಲೇ ಹನ್ನೆರಡು ಬೇಕಾದ ತೊಗೊಂಡ್ರಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಅದೇ ಸಂಖ್ಯೆನೇ ಬರ್ತೈತಿ. ನಿಮ್ದು ಆ ಉತ್ತರ ಯಾವ್ದಾತಿಲ್ಲೇ? ಆಪ್ಷನ್ ಬಿ, ಅದೇ ಉತ್ ಅದೇ ಸಂಖ್ಯೆನೇ ಬರ್ತದೆ. ಕ್ರಮಾಕ್ಷರದೊಂದಿಗೆ ಅಂತಂದಾಗ ಇಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ, ಡ್ಯಾಶ್ ಕೊಟ್ಟಿರ್ತಾರೆ. ಹಿಂಗೆ ಕೊಟ್ಟು ಕೇಶಿ ಅಲ್ಲಿ ಕ್ರಮಾಕ್ಷರ ಅಂದಾಗ ನೀವು ಏನು ಮಾಡಬೇಕು? ಕ್ಯಾಪಿಟಲ್ ಬಿ ಅಕ್ಷರ ಹಿಂಗೆ ಬರಿಬೇಕಾಗ್ತೈತಿ, ಹೌದಾ? ಇನ್ನು ಎರಡನೇ ಕ್ವಶನ್, ಇಲ್ಲಿರುವ ಇಪ್ಪತ್ತು ಹೂಗಳನ್ನು ನಾಲ್ಕರಂತೆ ಗುಂಪು ಮಾಡಿದರೆ ಪ್ರತಿ ಗುಂಪಿನಲ್ಲಿರುವ ಹೂಗಳ ಸಂಖ್ಯೆ ಎಷ್ಟು? ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ನಾಲ್ಕು, ಐದು, ಇಪ್ಪತ್ತು, ಹನ್ನೆರಡು. ಹೌದಾ? ನಾಲ್ಕರಂತೆ ನೀವು ಗುಂಪು ಮಾಡ್ಕೋತ ಹೋರಿಲ್ಲೇ ನೋಡ್ರಿ. ಗುಂಪು ಮಾಡಿದ್ರಿ ಒಂದು, ನಾಲ್ಕದ್ದು ಒಂದು ಗುಂಪಾಯ್ತು, ಇನ್ನೊಂದು ನಾಲ್ಕದ್ದು ಎರಡು ಗುಂಪಾಯ್ತು, ಇಲ್ಲಿ ಮೂರು, ನಾಲ್ಕು, ಐದು. ಒಟ್ಟು ಟೋಟಲ್ ಎಷ್ಟು ಗುಂಪಾಯ್ತು ಇಲ್ಲೇ? ಈ ರೀತಿ ಮಾಡಿ ನೀವೇನು ಮಾಡಬೇಕು? ಆಪ್ಷನ್ನ ನೋಡ್ಬೇಕು. ನಾಲ್ಕು ಎಷ್ಟು ಗುಂಪಾದವು ಇಲ್ಲಿ? ಐದು ಗುಂಪಾಗಿದೆ. ಆಪ್ಷನ್ ಕರೆಕ್ಟ್ ಆನ್ಸರ್ ಯಾವುದು? ಆಪ್ಷನ್ ಬಿ ಐದು. ಹೌದಾ? ನೀವು ಈಗ ಭಾಳಷ್ಟು ಹೂಗಳಿದ್ದಾಗ ನೀವು ಏನು ಮಾಡ್ತೀರಿ ಅಂತ ಕೊಟ್ಟಿರ್ತಾರೆ. ಅವಾಗ ನೀವು ಏನು ಮಾಡ್ತೀವಿ? ಡೈರೆಕ್ಟ್ ಇಪ್ಪತ್ತು ಡಿವೈಡೆಡ್ ಬೈ ಏನು ಮಾಡ್ಬೇಕು? ನಾಲ್ಕು ಮಾಡ್ಕೋಬೇಕು. ಮಾಡ್ಕೊಂಡು ನಾಲ್ಕು ಒಂದ್ಲೆ ನಾಲ್ಕು ಐದು, ಆನ್ಸರ್ ಎಷ್ಟು ಬತ್ತು? ಐದು ಬತ್ತಿಲ್ಲ. ಇದೇನು ಗುಂಪಿನ ಸಂಖ್ಯೆ ಆಗಿರ್ತದೆ, ತಿಳಿತಾ? ಈ ರೀತಿನೂ ಮಾಡ್ಕೋಬೋದು, ಅಥವಾ ನೀವು ಈ ರೀತಿ ಮಾರ್ಕ್ ಇದು ಮಾಡ್ಕೊಂಡು ನೀವು ಮಾಡ್ಕೊಂಡು ಆಯ್ಕೆಗಳನ್ನು ಚಾಯ್ಸ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇನ್ನು ಮೂರನೇದು ನೋಡೋಣ. ಗುಣಾಕಾರವೆಂದರೆ ಪುನರಾವರ್ತಿತ. ಹೌದಾ? ಏನಪ್ಪ ಅಂತಂದ್ರೆ ಆಪ್ಷನ್ ಏನು ಕೊಟ್ಟಾರ ನೋಡೋಣ. ಸಂಕಲನ, ವ್ಯವಕಲನ, ಗುಣಾಕಾರ, ಅಂದಾಜಿಸುವುದು. ಗುಣಾಕಾರವೆಂದರೆ ಪುನರಾವರ್ತಿತ ಅಂದ್ರೆ ಪುನರಾವರ್ತಿತ ಏನಪ್ಪಾ ಅಂತ ಅಂದಂಗದು, ಹೌದಾ? ಈಗ ಜಸ್ಟ್ ನೋಡ್ರಿ, ಇಲ್ಲಿ ಒಂದು ಬುಟ್ಟಿ ಒಳಗೆ ಎಷ್ಟಪ್ಪ ಅಂತಂದ್ರೆ ನಾಲ್ಕು ಗೋಲಿ ಅದಾವ. ಇನ್ನೊಂದು ಬುಟ್ಟಿ ಒಳಗೆ ಎಷ್ಟು ಅದಾವು? ನಾಲ್ಕು ಗೋಲಿ ಅದಾವ, ಹೌದಾ? ಇನ್ನೊಂದು ಬುಟ್ಟಿ ಒಳಗೆ ಎಷ್ಟು ಅದಾವು? ಇಲ್ಲಿ ನಾಲ್ಕು ಗೋಲಿಗಳದಾವ, ಹೌದಾ? ಈಗ ನೀವೇನು ಮಾಡ್ತೀರಿ ಇಲ್ಲಿ? ನಾಲ್ಕು ಇನ್ ಪ್ಲಸ್ ಕೂಡಿಸ್ತೀರಿಲ್ಲ, ಇಲ್ಲಿ ನಾಲ್ಕು ಅದಾವು, ಇಲ್ಲಿ ನಾಲ್ಕು ಅದಾವು, ಇಲ್ಲಿ ನಾಲ್ಕು. ಏನು ಮಾಡ್ತೀರಿ? ಕೂಡಿಸ್ತೀರಿ. ಒಟ್ಟ ಎಷ್ಟು ಅದಪ್ಪ ಅಲ್ಲಿ?
ನಾಲ್ಕು ನಾಲ್ಕು ಎಂಟು, ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ಗೋಲಿಗಳದಾವ. ಹೌದಾ? ನಾಲ್ಕು ಗೋಲಿಗಳು ಎಷ್ಟು ಗುಂಪದಾವ ಇಲ್ಲೇ? ಮೂರು ಗುಂಪದಾವ. ಅದೇ ರೀತಿ ನಾವು ಮೂರು ಗುಂಪು ಇದ್ದಿದ್ದು ಹೆಂಗೆ ಮಾಡೋದು? ನಾಲ್ಕು ಇಟ್ಕೊಂಡು ಇಂಟು ಮೂರು ಮಾಡಿದ್ರೆ ನಮ್ಗೆ ಎಷ್ಟು ಬರ್ತೈತಿ? ಮೂರು ನಾಲ್ಕಲೆ ಹನ್ನೆರಡು, ಎರಡು ಏನು ಬರ್ತೈತಿ? ಒಂದೇ ಬರ್ತೈತಿ. ಒಟ್ಟು ನಾವು ಕೂಡ್ಸೋಕಿತ ಗುಂಪುಗಳನ್ನು ನಾವು ನಾಲ್ಕು ಗೋಳಿಗೆ ಇಂಟು ಮಾಡಿಬಿಟ್ರೆ ಅಂದ್ರೆ ಹನ್ನೆರಡು ಆಗ್ತದೆ. ಹೌದಾ? ಗುಣಾಕಾರವೆಂದರೆ ಪುನರಾವರ್ತಿತ ಸಂಕಲನ, ಇವೆರಡು ಒಂದು ಬಂತಿಲ್ಲ ಆನ್ಸರ್. ಅದೇ ರೀತಿ ಏನಾಯ್ತಪ್ಪ ಅಂತಂದ್ರೆ ಗುಣಾಕಾರವೆಂದರೆ ಪುನರಾವರ್ತಿತ ಸಂಕಲನ ಅಂತ ಉತ್ತರ ಆಗ್ತೈತಿ ಅದ್ರದ್ದು. ಆಪ್ಷನ್ ಯಾವುದೇ? ಇಲ್ಲಿ ಎ ಆಪ್ಷನ್ ಕರೆಕ್ಟ್. ನಾಲ್ಕನೇದು, ಎಂಟು ಸಾವಿರದ ಏಳ್ನೂರ ನಲವತ್ತ್ಮೂರನ್ನು ಸಾವಿರದ ಸ್ಥಾನಕ್ಕೆ ಅಂದಾಜಿಸಿದಾಗ ಯಾವ ಸ್ಥಾನಕ್ಕೆ ಅಂದಾಜು ಮಾಡತ್ ಹೇಳ್ಯಾರ ಅವರು? ಸಾವಿರ ಸ್ಥಾನಕ್ಕೆ. ಹೌದಾ? ಇಲ್ಲಿ ನೋಡ್ರಿ, ಬಿಡಿ ಹತ್ತು ನೂರು ಸಾವಿರ. ಹೌದಾ? ಈ ಸ್ಥಾನಕ್ಕೆ ನಾವೇನು ಮಾಡ್ಬೇಕಂತ ಅಂದಾಜು ಮಾಡ್ಬೇಕಂತ. ಅಂದಾಜು ಮಾಡ್ಬೇಕಾದ್ರೆ ಯಾವ ಸ್ಥಾನಕ್ಕೆ ಅಂದಾಜು ಮಾಡ್ತಿರ್ದ ಆ ಸ್ಥಾನದ ಹಿಂದಿನ ಸಂಖ್ಯೆಯನ್ನು ನಾವೇನು ಮಾಡಬೇಕು? ಗಣನೆಗೆ ತೆಗೆದು ತೆಗೆದುಕೊಳ್ಬೇಕು. ಹೌದಾ? ಹಿಂದಿನ ಸಂಖ್ಯೆ ಎಷ್ಟೈತಪ್ಪ ಇಲ್ಲಿ? ಸೆವೆನ್ ಇದೆ. ಹೌದಾ? ಏಳು ಐತಿ. ಏಳು ಅಂದ್ರೆ ಐದರ್ಕಿಂತ ಏನೈತಿ ಅದು? ದೊಡ್ಡದಿದೆ. ಹೌದಾ? ಐದರ್ಕಿಂತ ಇದು ದೊಡ್ಡದಿತ್ತಂದ್ರೆ ಇದು ಎಂಟು ಹೋಗಿ ಏನಾಗ್ತದಲ್ಲಿ? ಒಂಬತ್ತು ಆಗ್ತದೆ. ಹೌದಾ? ಉಳ್ಕಿದ್ದು ಮೂರು ಏನಾಗ್ತಾವು? ಸೊನ್ನೆ ಆಗ್ತೈತಿ. ಹೌದಾ? ಇದು ಆಪ್ಷನ್ ಒಳಗೆ ಎಲ್ಲೈತಿ ನೋಡ್ರಿ, ಒಂಬತ್ತು ಸಾವಿರ ಎಲ್ಲದ? ಹಾಂ, ಎದ ಏನೈತಿ? ಒಂಬತ್ತು ಸಾವಿರದ ಎಂಟುನೂರು ಐತಿ. ಬಿ ಆಪ್ಷನ್ ಒಂಬತ್ತು ಸಾವಿರ ಐತಿ. ಸಿ ಆಪ್ಷನ್ ಎಂಟು ಸಾವಿರ, ಡಿ ಏಳು ಸಾವಿರ. ಹಂಗಂದ್ರೆ ಇದು ಕರೆಕ್ಟ್ ಆನ್ಸರ್ ಯಾವ್ದಾಯ್ತು? ಬಿ ಆಯಿತು. ಆಯ್ತಾ? ಇನ್ನು ಐದನೇದು ನೋಡೋಣ. ಐದನೇದು, ಈ ಕೆಳಗಿನ ಸಂಖ್ಯಾ ರೇಖೆಯಲ್ಲಿ ಬಿ ಬಾವುಟವು ಸಮೀಪವಿರುವ ನೂರರ ಸ್ಥಾನದ ಸಂಖ್ಯೆ ಯಾವುದು? ಹೌದಾ? ಬಿ ಬಾವುಟ ಯಾವುದಕ್ಕೆ ಸಮೀಪ ಐತಿ ಇಲ್ಲೇ ನೂರು ಸ್ಥಾನಕ್ಕಂದಾಗ? ಇಲ್ಲಿ ನೋಡ್ರಿ, ಎಂಟುನೂರು ಅನ್ನೋದು ಮುಂದೆ ದಾಟೇದಿದೆ. ಹೌದಾ? ಎಂಟುನೂರ ಐವತ್ತು ಅನ್ನೋದಕ್ಕಿಂತನೂ ಸ್ವಲ್ಪ ಏನಾಗ್ಯದ? ಬಾವುಟ ಮುಂದೆ ಹೋಗ್ಯದ. ಹಾಗಾಗಿ ಎಲ್ಲಿಗೆ ಸಮೀಪ ಐತಪ್ಪ ಅಂತಂದ್ರೆ ಈಗ ಒಂಬತ್ನೂರಕ್ಕೆ ಏನಾಗ್ಯದ? ಸಮೀಪ ಆಗ್ಯದ. ಇಲ್ಲಿ ಆಪ್ಷನ್ ಯಾವ್ದೈತಿ ನೋಡ್ರಿ, ಒಂಬತ್ನೂರು ಅನ್ನೋದು ಎ ಆಪ್ಷನ್ ಇದೆ. ಹಾಗಾಗಿ ಇಲ್ಲಿ ಉತ್ತರ ಏನು? ಎ. ಆರನೇ ಕ್ವಶನ್, ಜೀರೋ ಬಿಂದು ಒಂದು ಎರಡು ಅನ್ನು ಓದುವ ಕ್ರಮ. ಆಯ್ಕೆಗಳು ಸೊನ್ನೆ ಬಿಂದು ಹನ್ನೆರಡು, ಸೊನ್ನೆ ಬಿಂದು ಎರಡು, ಹನ್ನೆರಡು, ಡಿ ಆಪ್ಷನ್ ಸೊನ್ನೆ ಬಿಂದು ಒಂದು ಎರಡು. ಓದುವ ಕ್ರಮ ಕೇಳ್ಯಾರ ಅವ್ರು, ಯಾವ ರೀತಿ ನೀವು ಅದನ್ನು ಓದ್ತೀರಿ ಅಂತಂದ. ಹೌದಾ? ಇಲ್ಲ ಸೊನ್ನೆ ಬಿಂದು ಒಂದು ಎರಡು ಅಂತ ನಾವು ಓದ್ತೀವಿ. ಹೌದಾ? ಬಿಂದು ಈಚೆ ಕಡೆ ಏನಾಕ ದಶಾಂಶ ಶತಾಂಶಗಳ ಬರ್ತಾವು, ಹತ್ತತ್ತು ಪಟ್ಟು ಏನಾಗ್ತೈತಿ? ಕಡಿಮೆ ಆಕೋತ ಹೋಗ್ತೈತಿ. ಹೌದಾ? ಹಾಗಾಗಿ ನಾವೇನು ಓದ್ತೀವಿ ಅದನ್ನ? ಜೀರೋ ಬಿಂದು ಒಂದು ಎರಡು ಸೊನ್ನೆ ಬಿಂದು ಒಂದು ಎರಡು. ಎಲ್ಲೈತೆ ಆಪ್ಷನ್? ಡಿ ಆಪ್ಷನ್ ಕರೆಕ್ಟ್. ಇದಕ್ಕೆ ಆನ್ಸರ್ ಯಾವಪ್ಪ ಅಂತಂದ್ರೆ ಡಿ. ಇನ್ನು ಏಳನೇ ಪ್ರಶ್ನೆ, ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಪೈಸೆಗಳನ್ನು ರೂಪಾಯಿಗಳಲ್ಲಿ ವ್ಯಕ್ತಪಡಿಸಿದಾಗ ಹೌದಾ? ಇಲ್ಲಿ ನೋಡ್ರಿ, ನಾಲ್ಕುನೂರ ಸಾರಿ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಪೈಸೆ. ಹೌದಾ? ನಾವು ಎದ್ರೊಳಗೆ ವ್ಯಕ್ತಪಡಿಸ್ಬೇಕದನ್ನ ರೂಪಾಯಿಗಳೊಳಗೆ. ಹೌದಾ? ಇಲ್ಲಿ ನೋಡ್ರಿ, ಈಗ ಒಂದು ರೂಪಾಯಿದೊಳಗೆ ಎಷ್ಟು ಪೈಸೆ ಇರ್ತಾವಪ್ಪ ಅಂತಂದ್ರೆ ನೂರು ಪೈಸೆ ಇರ್ತಾವ. ಹೌದಾ? ಅದೇ ಹತ್ತು ರೂಪಾಯಿದಾಗ ಎಷ್ಟು ಇರ್ತಾವು? ಸಾವಿರ ಪೈಸೆ ಇರ್ತಾವ. ಹೌದಾ? ಹಾಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ನಾಲ್ಕು ಸಾವಿರ ಇದೆ. ಹೌದಾ? ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಅಂದ್ರೆ ಏನು? ನಲ್ವತ್ತು ರೂಪಾಯಿಗೆ ಎಷ್ಟಾಯ್ತಲ್ಲಿ? ನಾಲ್ಕು ಸಾವಿರ ಪೈಸೆ ಆಯ್ತು. ಓಕೆನಾ? ನಲ್ವತ್ತು ರೂಪಾಯಿಗೆ ಎಷ್ಟಾಯ್ತು? ನಾಲ್ಕು ಸಾವಿರ ಪೈಸೆ ಅದು. ಈಗ ಏಳ್ನೂರ ಇಪ್ಪತ್ತೊಂದು ಐತಿಲ್ಲ. ಹೌದಾ? ಇಪ್ಪತ್ತೈದು ಮೇಲೆ ಏಳ್ನೂರು ಅಂದ್ರೆ ಏಳ್ನೂರು ಪೈಸೆ ಐತಿ ಈಗ. ಹೌದಾ? ಏಳ್ನೂರು ಪೈಸೆ ಅಂದ್ರೆ ಅಲ್ಲಿ ಎಷ್ಟಾಯ್ತು? ಏಳು ರೂಪಾಯಿ ಆಯ್ತು. ಹೌದಾ? ಮೇಲೆ ಎಷ್ಟು? ಇಪ್ಪತ್ತೈದು ಪೈಸೆ, ಏಳ್ನೂರ ಇಪ್ಪತ್ತೈದು. ಹಾಗಾಗಿ ಇಲ್ಲಿ ಏನಾಕೈತಿ? ಏಳು ನಲ್ವತ್ತು ರೂಪಾಯಿ ಒಂದು ಏಳು ರೂಪಾಯಿ ಒಂದು ಕೂಡ್ಸಿದ್ರೆ ಎಷ್ಟಾಯ್ತು? ನಲ್ವತ್ತೇಳು ನಲ್ವತ್ತೇಳು ರೂಪಾಯಿ ಇಪ್ಪತ್ತೈದು ಪೈಸೆ. ಯಾವುದಿಲ್ಲ ಆನ್ಸರ್ ಯಾವ್ದು ಕರೆಕ್ಟಪ್ಪ ಅಂತಂದ್ರೆ ಸಿ ಆಪ್ಷನ್ ಏನೈತಪ್ಪ ಇಲ್ಲೇ ಕರೆಕ್ಟ್ ಇದೆ. ನೆಕ್ಸ್ಟ್ ಎಂಟನೇದು, ಅಧಿಕ ವರ್ಷದಲ್ಲಿರುವ ದಿನಗಳ ಸಂಖ್ಯೆ. ಹೌದಾ? ಅಧಿಕ ವರ್ಷದಲ್ಲಿರೋ ದಿನಗಳ ಸಂಖ್ಯೆ ಎಷ್ಟಂತ ಕೇಳಿದಾರೆ ಅವರು. ಆಯ್ಕೆಗಳು ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂರ್ನೂರ ಅರವತ್ತಾರು, ಮೂರ್ನೂರ ಅರವತ್ತೈದು. ಹೌದಾ? ಸಾಮಾನ್ಯ ವರ್ಷ ಅಂದಾಗ ಎಷ್ಟು ಬರ್ತಾವ ದಿನಗಳು? ಮೂರ್ನೂರ ಅರವತ್ತೈದು ಬರ್ತಾವು. ಅಧಿಕ ವರ್ಷ ಅಂದ್ರೆ ನಾಲ್ಕು ವರ್ಷಕ್ಕೊಮ್ಮೆ ಅಧಿಕ ವರ್ಷ ಬರ್ತೈತಿ. ಹೌದಾ? ಒಂದಿನ ಹೆಚ್ಚಾಗ್ತೈತಿ. ಹಾಗಾಗಿ ಏನಾಯ್ತಪ್ಪ ಅಲ್ಲಿ ಅಂದ್ರೆ ಒಂದಿನ ಹೆಚ್ಚಾಕೈತಿ ಅಂದ್ರೆ ಮೂರ್ನೂರ ಅರವತ್ತೈದಕ್ಕೆ ಒಂದು ಕೂಡ್ಸಿದ್ರೆ ಎಷ್ಟಾಯ್ತು? ಮೂರ್ನೂರ ಅರವತ್ತಾರು ಆಯ್ತು. ಹೌದಾ? ಹಾಗಾಗಿ ಇಲ್ಲಿ ಆಪ್ಷನ್ ಯಾವ್ದು ಕರೆಕ್ಟ್? ಸಿ ಆನ್ಸರ್ ಕರೆಕ್ಟ್ ಆಗ್ತದೆ. ನೆಕ್ಸ್ಟ್ ಒಂಬತ್ತನೇದು, ಇಲ್ಲೊಂದು ಘನಾಕೃತಿಯನ್ನ ಕೊಟ್ಟಿದ್ದಾರೆ. ಈ ಘನಾಕೃತಿ ಯಾವುದಪ್ಪ ಅಂತಂದ್ರೆ ಸಿಲಿ ಸಿಲಿಂಡರ್. ಈ ಘನಾಕೃತಿಯನ್ನು ನಿಮ್ಮ ಮುಖ್ಯ ಮುಖಕ್ಕೆ ಎದುರಾಗಿ ಹಿಡಿದಾಗ ಕಂಡುಬರುವ ಆಕೃತಿ ಯಾವುದು ಅಂತ ಕೇಳಿದ್ದಾರೆ. ಚೌಕ, ವೃತ್ತ, ತ್ರಿಭುಜ, ಆಯತ. ಹೌದಾ? ನಮ್ಮ ಮುಖಕ್ಕೆ ನಾವು ಇದೈತಲ್ಲ ಸಿಲಿಂಡರ್ ಹಿಂಗೆ ನೇರವಾಗಿ ಹಿಂಗೆ ಹಿಡ್ಕೊಂಡ್ಬಿಟ್ಟಿವಿ ಅಂದ್ರೆ ಅದು ಯಾವ್ದು ಕಾಣ್ತೈತಿ? ಮ್ಯಾಲಿಂದ ಏನು ಕಾಣ್ತೈತಿ? ನೇರವಾಗಿ ನೋಡಿದ್ರೆ ಇಲ್ಲಿ ಯಾವ್ದೈತಿ? ಇಲ್ಲಿ ವೃತ್ತಾಕಾರ ಮುಖ ಐತಿ. ಹಾಗಾಗಿ ನಮ್ಗೆ ಯಾವ್ದು ಕಾಣ್ತೈತಿ ಇಲ್ಲಿ? ಆಯ್ಕೆ ಯಾವುದು? ಬಿ ಆಯ್ಕೆ ಕರೆಕ್ಟ್, ವೃತ್ತ. ಇನ್ನು ಹತ್ತನೇದು, ತ್ರಿಭುಜ ಸಂಖ್ಯೆಗಳ ಸರಣಿಯಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆ. ಅಂದ್ರೆ ಇಲ್ಲಿ ಒಂದಿಷ್ಟು ಇದು ಲೆಕ್ಕ ಕೊಟ್ಟ ಅಲ್ಲಿ ಯಾವ ಸಂಖ್ಯೆ ಬಿಟ್ಟು ಹೋಗಿದೆ ಅಂತ ಕೇಳಿದಾರೆ ಅವರು. ಮೂರು, ಆರು, ಹತ್ತು ಡ್ಯಾಶ್ ಇಪ್ಪತ್ತೊಂದು. ಹೌದಾ? ಈ ತ್ರಿಭುಜಗಳ ಸರಣಿಯಲ್ಲಿ ಕೇಳ ಅಂದ್ರೆ ತ್ರಿಭುಜ ಒಂದಿಷ್ಟು ಕೊಟ್ರೆ ಅಲ್ಲಿ ಮೂ ಫಸ್ಟ್ನೇದೇನು ಮೂರು ಐತೆ, ಆಮೇಲೆ ಆರು. ಹೌದಾ? ಈಗ ನೋಡ್ರಿ, ಇಲ್ಲಿ ಮ ಮೂರಕ್ಕೆ ಆರು ಅಂದ್ರೆ ಇಲ್ಲಿ ಮೂರು ಡಿಫ್ರೆನ್ಸ್ ಹೆಚ್ಚಾಗಿದೆ. ಆರಿಂದ ಹತ್ತು ಬಂದದ ಅಂದ್ರೇನು ಆರಕ್ಕೆ ಇಲ್ಲಿ ಮೂರು ಕು ಇಲ್ಲಿ ಮೂರಕ್ಕೆ ಮೂರು ಕೂಡ್ಸಿದ್ರೆ ಆರು ಬಂದದ. ಇಲ್ಲಿ ಆರಕ್ಕೆ ನಾಲ್ಕು ಕೂಡ್ಸಿದ್ರೆ ಎಷ್ಟಾಯ್ತು ಇಲ್ಲಿ ನೋಡಿ, ಇಲ್ಲಿ ಮೂರಕ್ಕೆ ಮೂರು ಕೂಡ್ಸಿದ್ರೆ ನಮ್ಗೆ ಎಷ್ಟು ಬಂದದ ಅಲ್ಲಿ? ಆರು ಬಂತು. ಹೌದಾ? ಈಗ ಆರಕ್ಕೆ ನಾಲ್ಕು ಕೂಡ್ಸಿದ್ರೆ ಅಲ್ಲಿ ಎಷ್ಟು ಬಂತು? ಹತ್ತು ಬಂದದ. ಹೌದಾ? ಈಗ ಹತ್ತಕ್ಕೆ ಐದನ್ನು ಕೂಡ್ಸಿದ್ರಲ್ಲಿ ಎಷ್ಟಾಯಿತು? ಹದಿನೈದು. ಹೌದಾ? ಅದೇ ರೀತಿ ಇಲ್ಲಿ ಹತ್ತಕ್ಕೆ ನಾವು ಏನು ಮಾಡಿದ್ವಿ? ಐದು ಕೂಡ್ಸಿದ್ರೆ ಹದಿನೈದು ಬಂತು. ಈಗ ಅದೇ ರೀತಿ ಹದಿನೈದಕ್ಕೆ ಆರು ಕೂಡ್ಸ್ಕೊತ ಹೋಗಿ ಅಂದ್ರೆ ಇಲ್ಲಿ ಒಂದೊಂದು ಹೆಚ್ಚು ಹಾಕೋತ ಹೋಗಿದ್ ನೋಡ್ರಿ ಇಲ್ಲಿ. ಹೌದಾ? ಒಂದು ಇಲ್ಲಿ ಮೂರು ಕೂಡ್ಸಿದ್ವಿ, ಇಲ್ಲಿ ನಾಲ್ಕು ಕೂಡ್ಸಿದ್ವಿ, ಐದು ಕೂಡ್ಸಿದ್ವಿ, ಆರು ಕೂಡ್ಸಿದ್ವಿ. ಹದಿನೈದಕ್ಕೆ ಆರು ಕೂಡ್ಸಿದ್ರೆ ಎಷ್ಟು ಬತ್ತಿಲ್ಲ? ಇಪ್ಪತ್ತೊಂದು. ಅಂದ್ರೆ ಈ ಸರಣಿ ಏನಾಯ್ತು ನಮ್ದು? ಕರೆಕ್ಟ್ ಬಂತ. ಹೌದಾ? ಈ ಬಿಟ್ಟು ಹೋಗಿದ್ದು ಯಾವ್ದಪ್ಪ ಇಲ್ಲಿ ಅಂತಂದ್ರೆ ಹದಿನೈದು. ಇಲ್ಲಿ ಯಾವ್ದು ತುಂಬೇಕು ನಾವೀಗ? ಹದಿನೈದು. ಹೌದಾ? ಆದ್ರೆ ನೀವು ಆಪ್ಷನ್ ಯಾವ್ದು ರೈಟ್ ಹಾಕ್ಬೇಕು ಇಲ್ಲಿ? ಎ ಆಪ್ಷನ್ ಹನ್ನೆರಡು ಇದೆ, ಬಿ ಆಪ್ಷನ್ ಹದಿನೈದು. ಅಂದ್ರೆ ಯಾವ್ದು ತುಂಬಬೇಕು? ಬಿ ಆಪ್ಷನ್ ಯಾವ್ದು ಕರೆಕ್ಟ್ ಇಲ್ಲಿ? ಬಿ ಹದಿನೈದು ಕರೆಕ್ಟ್. ಹನ್ನೊಂದನೇದು, ಒಂದು ಘನಾಕೃತಿಯ ಪಾರ್ಶ್ವನೋಟ ಇದು ತ್ರಿಭುಜಾಕಾರ ಐತಿ ಈ ರೀತಿ ಮತ್ತು ಮೇಲ್ಭಾಗದ ನೋಟ ಈ ಆಕಾರದಲ್ಲಿ ಐತಿ ರೀತಿ ಕಂಡು ಬಂದರೆ ಆ ಘನಾಕೃತಿ ಯಾವ್ದತ್ ಕೇಳ್ಯಾರ. ಹೌದಾ? ಪಾರ್ಶ್ವ ನೋಟ ಯಾವ್ದೈತಿ ಇಲ್ಲಿ? ಆಕ ತ್ರಿಭುಜಾಕಾರ ಐತಿ. ಅಂದ್ರೆ ಸೈಡಿಗೆ ಯಾವ ಆಕಾರ ಕಾಣತೈತಿ ಅಲ್ಲಿ? ಆ ತ್ರಿಭುಜಾಕಾರ ಐತಿ. ಮೇಲಿನ ಭಾಗ ಯಾವ್ದೈತಿ? ವೃತ್ತ ಐತಿ. ಹೌದಾ? ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ದಾರ ಇದು ಘನಾಕೃತಿ, ಇದು ಚೌಕ ಘನಾಕೃತಿ, ಸಿಲಿಂಡರ್ ಆಪ್ಷನ್ ಐತಿ. ನಾ ಮೂರನೇ ಆಪ್ಷನ್ ಯಾವ್ದೈತಿ? ಶಂಕು. ಡಿ ಆಪ್ಷನ್ ಯಾವ್ದೈತಿ? ಆಯತ ಘನಾಕೃತಿ ಐತಿ. ಹೌದಾ? ಈಗ ಪಾರ್ಶ್ವ ನೋಟ ಯಾವ್ದು? ತ್ರಿಭುಜಾಕಾರ ಐತಿ, ಇಲ್ಲೊಂದು ಐತಿ. ಕೆಳಗೆ ಏನೈತಿ? ಮೇಲ್ಭಾಗದ ಏನೈತಿ ಇಲ್ಲಿ? ವೃತ್ತಾಕಾರ ಐತಿ. ಅಂದ್ರೆ ಈಗ ಯಾವ್ದು ಕರೆಕ್ಟ್ ಆಯ್ತು? ಈಗ ಸಿ ಆಪ್ಷನ್ ಏನಾಯ್ತು? ಕರೆಕ್ಟ್ ಆಯ್ತು. ಇದು ಯಾವುದು? ಶಂಕು. ನೆಕ್ಸ್ಟ್ ಹನ್ನೆರಡನೇದು, ಈ ಕೆಳಗಿನವುಗಳಲ್ಲಿ ಸಮಮಿತಿಯ ಅಕ್ಷ ಹೊಂದದೇ ಇರುವ ಅಕ್ಷರ ಅಕ್ಷರ ಯಾವ್ದು ಅಂತ ಕೇಳಿದಾರೆ ಅವ್ರು. ಹೌದಾ? ಆಪ್ಷನ್ ಎ ಯಾವುದು? ಬಿ ಇದೆ. Option B A C M, D option S ಇದೆ. ಹೌದಾ? ಸಮಮಿತಿ ಅಕ್ಷ ಅಂದ್ರೆ ಅಂದ್ರೆ ಏನು? ಒಂದು ನಾವು ರೇಖೆಯನ್ನ ಎಳೆದಾಗ ಅಲ್ಲಿ ಯಾವ್ದಾಗ್ತೈತಪ್ಪ ಅಂತಂದ್ರೆ ಒಂದು ರೇಖೆಯನ್ನ ಒಂದು ಇದ್ರಲ್ಲೇ ನಾವು ಏನು ಮಾಡ್ತೀವಿ, ಒಂದು ಅಡ್ಡ ಅಥವಾ ಆಗಿರ್ಬೋದು ಲಂಬ ಆ, ರೇಖೆಯನ್ನ ನಾವು ಅಳ ಹಾಕಿದ್ವಿ ಅಂದ್ರೆ ಅಲ್ಲಿ ಏನಾಗಬೇಕಪ್ಪ, ಒಂದು ವ್ಯವಸ್ಥಿತವಾದಂಥದ್ದು ಒಂದು ಏನಾಗಬೇಕಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಹೊಂದಾಣಿಕೆ ಆಗ್ಬೇಕು. ಈಗ ನೋಡ್ರಿ, ಎರಡು ಕೈ ಅದಾವಲ್ಲ, ಈಗ ನಾ ಈ ಕೈಯಿಂದ ಈಗ ವ್ಯವಸ್ಥಿತವಾಗಿ ಇಲ್ಲಿ ಏನು ಮಾಡಿದ್ನ, ಎರಡು ಕೈ ಒಂದ್ರ ಮೇಲೆ ಒಂದು ಏನಾಯ್ತು, ವ್ಯವಸ್ಥಿತವಾಗಿ ಹೊಂದಾಣಿಕೆ ಆಯ್ತು. ಹೌದಾ? ಹಾಗಾಗಿ ಇಲ್ಲಿ ಏನಾಗಬೇಕಪ್ಪ ಅಂತಂದ್ರೆ ಅಕ್ಷರಗಳಲ್ಲಿ ವ್ಯವಸ್ಥಿತವಾಗಿ ಹೊಂದಾಣಿಕೆ ಆಗ್ಬೇಕು. ಅಂದ್ರೆ ನೋಡ್ರಿ, ಇಲ್ಲಿ ಇಲ್ಲಿ ಬಿ ಅದಲ್ಲ, ಈ ರೀತಿ ನಾನು ಸಮಮಿತಿ ಅಕ್ಷವನ್ನ ಹೇಳಿದ್ನಿ ಅಂದ್ರೆ ಈ ಸೈಡ್ ಇದ್ದಿದ್ದು ಇದ್ರ ಮೇಲೆ ವ್ಯವಸ್ಥಿತವಾಗಿ ಕುಂದಿರ್ಬೇಕು, ವ್ಯವಸ್ಥಿತವಾಗಿ ಏನಾಗ್ಬೇಕಲ್ಲಿ ಆಗ್ಬೇಕು. ಹಾಗಾಗಿ ಇದೇನಾಗ್ತೈತಪ್ಪ, ಸಮಮಿತಿ ಅಕ್ಷರ ಆಕೈತಿ. ಹೌದಾ? ಇದು ಸಮಮಿತಿ ಯಾವ್ದು ಆಕೈತಿ? ಅಡ್ಡ ಸಮಮಿತಿ ಅಕ್ಷ ಆಗುತ್ತೆ. ಇಲ್ಲಿ ನೋಡ್ರಿ, ಏಕ ಇದು ಲಂಬ ಸಮಮಿತಿ ಅಕ್ಷ ಆಗುತ್ತೆ. ಎಮ್ಮಕ್ಕೂ ಏನು ಲಂಬ ಸಮಮಿತಿ ಅಕ್ಷ ಹೊಂದ ಬರುತ್ತೆ. ಆದ್ರೆ ಬರ್ಲಾರ್ದ ಯಾವ್ದಪ್ಪ ಅಂತಂದ್ರೆ ನೋಡಿ, ಇದು ಏನಾಕತಿ ವ್ಯವಸ್ಥಿತವಾಗಿ ಇದ್ರ ಮೇಲೆ ಕುಂದ್ರಂಗಿಲ್ಲ. ಹೌದಾ? ಅಡ್ಡನು ಕುಂದ್ರಂಗಿಲ್ಲ, ಲಂಬ ಸಮಮಿತಿ ಒಳಗುನು ನಾವೇನ್ ಮಾಡ ಅಲ್ಲಿ ಮಡಚಿದಾಗ ಏನಾಗಂಗಿಲ್ಲ, ವ್ಯವಸ್ಥಿತವಾಗಿ ಕುಂದ್ರಂಗಿಲ್ಲ. ಹಾಗಾಗಿ ಸಮಮಿತಿ ಹೊಂದದೇ ಇರುವ ಅಕ್ಷರ ಯಾವ್ದಾಗ್ತೈತಪ್ಪ ಅಂತಂದ್ರ ಡಿ ಆಪ್ಷನ್ ಎಸ್ ಆಗುತ್ತೆ ಮಕ್ಕಳ. ಇಲ್ಲಿಯವರೆಗೆ ಒಂದು ಅಂಕದ ಪ್ರಶ್ನೆಗಳನ್ನು ನಾವು ಬಿಡಿಸಿದೀವಿ. ಮುಂದಿನ ವಿಡಿಯೋದಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಬಿಡಿಸೋಣ ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ. Thank you, ಧನ್ಯವಾದಗಳು.